ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದಲ್ಲಿ ಶ್ರೀ ಕನಕಾಪುರ ದ್ಯಾಮವ್ವ ದೇವಿ ದೇವಸ್ಥಾನದ ಸಮುದಾಯ ಭವನದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಶಿಗ್ಲಿ ಘಟಕವನ್ನು ರಚನೆ ಮಾಡಲು ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಜಿಲ್ಲಾ ಅಧ್ಯಕ್ಷರಾದ ಕೆ.ಎ. ಬಳಿಗಾರ್ರವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶಿರಹಟ್ಟಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಂ.ಕೆ. ಲಮಾಣಿ, ಬಸವರಾಜ್ ಕಳಸದ್, ಗ್ರಾಮದ ಹಿರಿಯರಾದ ಸೋಮಣ್ಣ ಡಾನಗಲ್, ಲಕ್ಷ್ಮೇಶ್ವರ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಲ್.ಎಸ್. ಅರಳಹಳ್ಳಿ, ಎಚ್.ಎಂ. ಗೂಡೂರ್, ಕೆ.ಎಫ್. ಅಣ್ಣಿಗೇರಿ, ಶರಣು ಸುಣಗಾರ್, ಶರಬು ಹುನಗುಂದ್, ವಿನಾಯಕ್ ಹೆಬ್ಬಳ್ಳಿ, ಪ್ರಭಣ್ಣ ಪಾವಡದ್, ದ್ಯಾಮವ್ವ ಪಾಟೀಲ್, ಬಿ. ಶೋಭಾ ನಾಗರಾಜ್, ರೇಖಾ ರಜಪೂತ್, ವಿಶಾಲಾಕ್ಷಿ ಪಾಟೀಲ್, ಶಿಲ್ಪಾ ಹತ್ತಿಕಾಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಎಲ್ಲರ ಅಭಿಪ್ರಾಯದ ಮೇರೆಗೆ ಶಿಗ್ಲಿ ಘಟಕಕ್ಕೆ ನಿವೃತ್ತ ಲೋಕಾಯುಕ್ತ ಎಸ್ಪಿ ಅವರಾದ ಶಂಕರ್ ರಾಗಿ ಅವರನ್ನು ಗೌರವ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು.
ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಶಿಗ್ಲಿ ಘಟಕದ ಪ್ರಾರಂಭ ದಿನದಂದು ನಾವು ಇಂದು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಶಿಗ್ಲಿ ಘಟಕದ ಗೌರವಾಧ್ಯಕ್ಷರನ್ನು ಸನ್ಮಾನ್ಯ ಶ್ರೀ ಹಿರಿಯರು, ದಾನಿಗಳು, SP Lokayukta ಸೇವೆಯನ್ನು ಸಲ್ಲಿಸಿ, ಪೊಲೀಸ್ ಇಲಾಖೆಯಲ್ಲಿ ಉತ್ತಮ ಸೇವೆಯನ್ನು ಸಲ್ಲಿಸಿ, ಪೊಲೀಸ್ ಇಲಾಖೆಯ ಗೌರವವನ್ನು ಹೆಚ್ಚಿಸಿದಂತಹ ನಮ್ಮ ಶಿಗ್ಲಿಯ ದಾನಿಗಳು ಹಾಗೂ ನನ್ನ ಸಹೋದರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಂಕರ್ ರಾಗಿ ಸಾಹೇಬ್ರವರನ್ನು ನಾವು ಇವತ್ತು ಎಲ್ಲ ಒಮ್ಮತದಿಂದ ನಮ್ಮ ಶಿಗ್ಲಿ ಘಟಕದ ಶರಣ ಸಾಹಿತ್ಯ ಪರಿಷತ್, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಘಟಕದ ಗೌರವಾಧ್ಯಕ್ಷರನ್ನಾಗಿ ಇಂದು ಆಯ್ಕೆ ಮಾಡಿದ್ದೇವೆ.
ನನ್ನ ನಮಸ್ಕಾರಗಳು. ಮತ್ತೊಮ್ಮೆ ನಿಮ್ಮೆಲ್ಲರ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಸತ್ಯರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಉತ್ತಮರ ಸಂಘವಿದು ತೀರ್ಥ, ಹರಿಯುವ ನೀರು ಎತ್ತನ ತೀರ್ಥವಯ್ಯ ಸರ್ವಜ್ಞ ಅನ್ನುವಂತೆ, ಯಾರು ಸತ್ಯವಂತರಿರ್ತಾರೆ, ಯಾರು ನಿತ್ಯ ಕಾಯಕವನ್ನು ಮಾಡ್ತಾರೆ, ಒಂದು ತೀರ್ಥ ಅಂತೇಳಿ ನಾವು ಪ್ರಸಾದ ಅಂತೇಳಿ ತಗೊಂಡ್ರೆ ಅವೆಲ್ಲ ತೀರ್ಥ ಅಲ್ಲ ಅಂತೇಳಿ ಸರ್ವಜ್ಞ ಹೇಳಿದಂಗೆ, ಎಲ್ಲೇ ಒಳ್ಳೆ ವಿಚಾರವಂತರು ಒಂದು ಕಡೆ ಸೇರ್ತೀವಿ, ಎಲ್ಲ ಸಮಾಜ ತಿದ್ದುವಂಥ ಬುದ್ಧಿಜೀವಿಗಳು ಒಂದು ಕಡೆ ವಿಚಾರಕ್ಕೆ ಬೀಳ್ತೀವಿ, ಕೂಡ್ತೀವಿ, ಒಳ್ಳೆಯ ಸಮಾಜದ ಏಳಿಗೆಗಾಗಿ ನಮ್ಮ ಬದುಕನ್ನು ಮೀಸಲಿಡ್ತೀವಿ. ಅದು ನಿಜವಾದ ಸಮಾಜದ ತೀರ್ಥ, ಸಮಾಜದ ಏಳಿಗೆ ಅಂತೇಳಿ ಹಿರಿಯರು ಹೇಳ್ದಂಗೆ, ಇದು ಒಂದು ಶರಣ ಸಾಹಿತ್ಯ ಪರಿಷತ್ ಅಂದರೆ ಈ ಸಮಾಜದ ಎಲ್ಲ ಜನರನ್ನ, ಹೆಚ್ಚು ಕೆಳಗೆ ಬಿದ್ದವ್ರನ್ನ ಮೇಲೆತ್ತುವಂಥದ್ದು. ಬಸವಣ್ಣನ ಒಂದು ವಿಚಾರ ಏನಂದ್ರೆ, ಒಬ್ಬ ಮುಪ್ಪನ ಮುದುಕ ನಟ್ ನಡುವ ಬೀದಿ ಒಳಗೆ ಬಿದ್ದು ಬಿಟ್ಟು, ಯಾರು ಅವನ್ನ ಎಬ್ಬಿಸಲೇ ಇಲ್ಲ. ಎಬ್ಬಿಸಲೇ ಇದ್ದಾಗ ಯಾರು ನೋಡಿದ್ರು ನೋಡ್ಲಾರ್ದಂಗೆ ಹೋದ್ರಂತ. ಅವಾಗ ಒಬ್ಬ ಯಜಮಾನ್ ಬಂದು ಅವನ್ನ ಎಬ್ಸಿದ್ನಂತ. ಎಬ್ಸಿದ ಕೂಡಲೇ, ಹೌದು ಬಸವಣ್ಣ ಅಂದ. ನಾ ಬಸವಣ್ಣ ಅನ್ನೋದು ನಿನಗೆ ಹೆಂಗೆ ಗೊತ್ತಾತು ಓಪ ಅಂದ. ಬಿದ್ದವ್ರನ್ನ ಎತ್ತವ ಭೂಮಿ ಮೇಲೆ ಹುಟ್ಟಿದ ಬಸವಣ್ಣ ಒಬ್ಬನ ಮರಾಯ, ಅವನ ಮತ್ತೆ ಎತ್ತವ ನಮ್ಮನ್ನ, ಬೇರೆದವ್ರು ಯಾರು ಎತ್ತಕ್ಕಾಗೋದಿಲ್ಲ ಅಂದ.
ಬರ್ರಿ ಶಂಭು.
ಹಂಗೆ.
86ರಲ್ಲಿ ಸುತ್ತೂರಿನ ಹಿಂದಿನ ಜಗದ್ಗುರುಗಳಾಗಿರ್ತಕ್ಕಂತಹ ಪರಮ ಪೂಜ್ಯ ಡಾಕ್ಟರ್ ದೇಶಿಕೇಂದ್ರ ರಾಜೇಂದ್ರ ಮಹಾಸ್ವಾಮೀಜಿಯವರಿಂದ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಅಂದಿನಿಂದ ಹಿಡಿದು ಅವರು ಶರಣ ಸಾಹಿತ್ಯ ಪರಿಷತ್ತನ್ನು ಯಾಕೆ ಪ್ರಾರಂಭ ಮಾಡಿದರು? ಅದಕ್ಕಿಂತ ಮುಂಚಿತವಾಗಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಇತ್ತು. ಅದಕ್ಕಿಂತ ಮುಂಚಿತವಾಗಿ ಧಾರವಾಡದಲ್ಲಿ ಒಂದು ವಿದ್ಯಾ ಮಂದಿರ ಇತ್ತು. ಹಾಗಿದ್ದಾಗೂ ಕೂಡ ಶರಣ ಸಾಹಿತ್ಯ ಪರಿಷತ್ತಿನ ಅವಶ್ಯಕತೆ ಏನಿತ್ತು ಅಂತಕ್ಕಂಥ ಮಾತು ಬಂದಾಗ, ಕನ್ನಡ ನಾಡು ಇಡೀ ವಿಶ್ವ ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂಥ ಶ್ರೇಷ್ಠವಾಗಿರುವಂಥ ಒಂದು ಕೊಡುಗೆ ಯಾವುದು ಅಂತಂದರೆ ಅದು ವಚನ ಸಾಹಿತ್ಯ ಅಂತಕ್ಕಂಥದ್ದು. ಬಹುತೇಕ ವಚನ ಸಾಹಿತ್ಯ ಇಲ್ಲದೇ ಇತ್ತು ಅಂತ ಹೇಳಿನಪ್ಪ ಅಂದ್ರೆ ಇವತ್ತಿನ ದಿವಸ ನಾವು ಈ ಸಮಾಜದೊಳಗೆ ಸೌಹಾರ್ದಯುತವಾಗಿ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೋಸ್ಕರ ಅಲ್ಲಿರುವಂತಹ ಮೌಲ್ಯಗಳನ್ನು ಜನಮಾನಸದಲ್ಲಿ ಬಿತ್ತಬೇಕು, ಜನಮನದಲ್ಲಿ ಮುಟ್ಟಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು, ಕೆಟ್ಟು ಹೋಗಿರುವಂಥ ಸಮಾಜವನ್ನು ರಿಪೇರಿ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಈ 12ನೇ ಶತಮಾನದ ವಿಚಾರಗಳನ್ನು ಜನರಿಗೆ ತಿಳಿಸಬೇಕು ಅನ್ನುವಂಥ ಆಶಯದೊಂದಿಗೆ ಶರಣ ಸಾಹಿತ್ಯ ಪರಿಷತ್ತನ್ನು 1986ರಲ್ಲಿ ಆರಂಭ ಮಾಡಿದರು. ಅಂದಿನಿಂದ ಹಿಡಿದು ಇಂದಿನವರೆಗೂ ಕೂಡ ಶರಣ ಸಾಹಿತ್ಯ ಪರಿಷತ್ತು ಹಲವಾರು ರಚನಾತ್ಮಕವಾಗಿರುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದೆ.